National crush ಎಂದೇ ಪ್ರಸಿದ್ಧಿಯಾಗಿರುವ rashmikamandanna ಕೊನೆಗೂ ರಿಲೇಶನ್ಶಿಪ್ನಲ್ಲಿ ಇದ್ದೀನಿ ಎಂದು ಒಪ್ಪಿಕೊಂಡಿದ್ದಾರೆ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲವು ಸ್ಟಾರ್ಗಳು ಸಿನಿಮಾಗಳಿಗಿಂತ ವೈಯಕ್ತಿಕ ವಿಚಾರಗಳಿಗೆ ಹೆಚ್ಚು ಚರ್ಚೆಯಲ್ಲಿ ಇರುತ್ತಾರೆ. ಸಲ್ಮಾನ್ ಖಾನ್, ಪ್ರಭಾಸ್ ಜೊತೆಗೆ rashmikamandanna ಹಾಗೂ Vijay Devarakonda ಮೊದಲಿಗರು. ಕೆಲವರು ಮದುವೆ ವಿಚಾರಕ್ಕೆ ಸುದ್ದಿಯಲ್ಲಿದ್ರೆ ಇನ್ನು ಕೆಲವರು ಡೇಟಿಂಗ್ ವಿಚಾರಕ್ಕೆ ಸದ್ದು ಮಾಡುತ್ತಿರುತ್ತಾರೆ. ಕಳೆದ ಕೆಲವು ವರ್ಷಗಳಿಂದ rashmikamandanna ಡೇಟಿಂಗ್ ವಿಚಾರಕ್ಕೆ ಸುದ್ದಿಯಲ್ಲಿ ಇದ್ರು. rashmikamandanna ಹಾಗೂ Vijay Devarakonda ಇಬ್ಬರು ಡೇಟಿಂಗ್ನಲ್ಲಿದ್ದಾರೆ. ಇಬ್ಬರು ಶೀಘ್ರವೇ ಮದುವೆ ಆಗುತ್ತಾರೆ ಅನ್ನೋ ಸುದ್ದಿ ಕೆಲವು ದಿನಗಳಿಂದ ಹರಿದಾಡುತ್ತಿದೆ. ಆದ್ರೆ ಇದುವರೆಗೂ ಇಬ್ಬರಿಗೂ ಡೇಟಿಂಗ್ ಮಾಡುತ್ತಿರುವ ವಿಷಯವನ್ನ ಬಹಿರಂಗಪಡಿಸಿಲ್ಲ. ಆದ್ರೀಗ ಇದೇ ಮೊದಲ ಬಾರಿಗೆ ಡೇಟಿಂಗ್ ಮಾಡುತ್ತಿದ್ದೇನೆ ಎಂದು ಒಪ್ಪಿಕೊಂಡಿದ್ದಾರೆ. rashmikamandanna ಇತ್ತೀಚೆಗೆ the Hollywood Reporter India YouTube ಚಾನೆಲ್ಗೆ ಸಂದರ್ಶನವನ್ನ ನೀಡಿದರು. ಈ ಸಂದರ್ಶನದ ವೇಳೆ ಪುರುಷನ ಯಾವ ಗುಣ ಅವರನ್ನ ಆಕರ್ಷಿಸುತ್ತೆ ಅನ್ನುವ ಬಗ್ಗೆ ಮಾತನಾಡುತ್ತಿದ್ರು. ಈ ವೇಳೆ ತಾನು ರಿಲೇಶನ್ಶಿಪ್ನಲ್ಲಿ ಇದ್ದೇನೆ ಎನ್ನುವ ವಿಷಯವನ್ನ ಕನ್ಫರ್ಮ್ ಮಾಡಿದ್ದಾರೆ. ಆದ್ರೆ ಅಚ್ಚರಿಯ ವಿಷಯ ಏನಪ್ಪಾ ಅಂತ ಹೇಳಿದ್ರೆ ಇವರು Vijay Devarakonda ಅವರ ಹೆಸರನ್ನ ಮಾತ್ರ ತೆಗೆದುಕೊಂಡಿಲ್ಲ. The Hollywood reporter ಇಂಡಿಯಾದ ಸಂದರ್ಶನದಲ್ಲಿ ರಶ್ಮಿಕಾ ಮಂದಣ್ಣನಿಗೆ ಯಾವ ಸ್ಥಳದಲ್ಲಿ ಖುಷಿಯಾಗಿ ಇರುತ್ತೀರಿ ಎಂದು ಪ್ರಶ್ನೆ ಮಾಡಲಾಗಿತ್ತು. ಈ ಪ್ರಶ್ನೆಗೆ ರಶ್ಮಿಕಾ ಅವರು ಮನೆಯೇ ನನ್ನ ಹ್ಯಾಪಿ ಪ್ಲೇಸ್ ಎಂದು ಮಾತು ಆರಂಭಿಸಿದ್ರು. ಯಶಸ್ಸು ಬರುತ್ತೆ ಹೋಗುತ್ತೆ, ಆದರೆ ನನ್ನ ಮನೆ ಯಾವಾಗಲೂ ಇರುತ್ತೆ. ಆಗ ಅಂತರವನ್ನ ಕಾಯ್ದುಕೊಂಡು ಕೆಲಸ ಮಾಡುತ್ತೇನೆ ಎಂದು ಹೇಳಿಕೊಂಡಿದ್ದಾರೆ. ಇದೇ ವೇಳೆ ತನ್ನ ರಿಲೇಶನ್ಶಿಪ್ ಬಗ್ಗೆನೂ ಸುಳಿವು ನೀಡಿದ್ದಾರೆ. ನನಗೆ ಅದೆಷ್ಟೇ ಪ್ರೀತಿ ಖ್ಯಾತಿ ಸಿಕ್ಕಿದ್ರೂ ನಾನು ಕೇವಲ ಒಬ್ಬ ಮಗಳು, ಒಬ್ಬ ಸಹೋದರಿ, ಕೇವಲ ಒಬ್ಬ ಸಂಗಾತಿ. ಆ ಖಾಸಗಿ ಜೀವನಕ್ಕೆ ನಾನು ಗೌರವವನ್ನ ನೀಡುತ್ತೇನೆ. ಸದ್ಯ ನಾನು ಈ ಎರಡೂ ಪ್ರಪಂಚವನ್ನ ಎಂಜಾಯ್ ಮಾಡುತ್ತೇನೆ. ಆದರೆ ನಾನು ಹೇಗೆಂದರೆ ನನ್ನ ಜೀವನದಲ್ಲಿ ವೈಯಕ್ತಿಕ ಜೀವನವನ್ನ ಕಾಪಾಡಿಕೊಳ್ಳುತ್ತೇನೆ ಎಂದು rashmikamandanna ಹೇಳಿದ್ದಾರೆ. ಇದೇ ಸಂದರ್ಶನದಲ್ಲಿ ಪುರುಷನ ಯಾವ ಗುಣಗಳು ನಿಮ್ಮನ್ನ ಆಕರ್ಷಣೆ ಮಾಡುತ್ತವೆ ಎಂಬ ಪ್ರಶ್ನೆಯನ್ನ ಕೇಳಲಾಗಿತ್ತು. ಅದಕ್ಕೆ rashmikamandanna ಕೊಟ್ಟ ಉತ್ತರ ಹೇಗಿತ್ತು? ಕಣ್ಣುಗಳು ಒಬ್ಬ ವ್ಯಕ್ತಿಯ ಆತ್ಮದ ಕಿಟಕಿ ಇದ್ದಂತೆ. ನಾನು ಅದನ್ನ ನಂಬುತ್ತೇನೆ. ನಾನು ಯಾವಾಗಲೂ ನಗುತ್ತಿರುತ್ತೇನೆ. ಈ ಕಾರಣಕ್ಕೆ ನಾನು ನಗು ಮುಖವಿರುವ ಜನರ ಕಡೆಗೆ ಹೆಚ್ಚು ಆಕರ್ಷಿತನಾಗುತ್ತೇನೆ ಎಂದು ಹೇಳಿದ್ದಾರೆ. ಆದರೆ ಎಲ್ಲಿಯೂ ಕೂಡ Vijay Devarakonda ಹೆಸರನ್ನ ತೆಗೆದುಕೊಂಡಿಲ್ಲ. ಇತ್ತ ಕೆಲವು ದಿನಗಳ ಹಿಂದಷ್ಟೇ Vijay Devarakonda ಕೂಡ ಡೇಟಿಂಗ್ ಮಾಡುತ್ತಿರುವ ವಿಷಯವನ್ನ ಒಪ್ಪಿಕೊಂಡಿದ್ದಾರೆ. ನನಗೀಗ 35 ವರ್ಷ, ನಾನೇನು ಸಿಂಗಲ್ ಆಗಿ ಇದ್ದೇನೆ ಅಂತ ನಿಮ್ಗೆ ಅನಿಸುತ್ತಿದೆಯೇ? ಮಾರ್ಮಿಕವಾಗಿ ಉತ್ತರ ಕೊಟ್ಟಿದ್ರು. ಇನ್ನು rashmikamandanna ಹಾಗೂ Vijay Devarakonda ಇಬ್ಬರು ಆಗಾಗ ಒಟ್ಟಿಗೆ ಕಾಣಿಸಿಕೊಳ್ಳುತ್ತಿರುತ್ತಾರೆ.